ಸ್ನೇಹಿತರೆ, ಇಂದು ನಾವು ಒಂದು ತೀವ್ರವಾಗಿ ಬುದ್ಧಿಗೆ ಹೃದಯಕ್ಕೆ ತಟ್ಟುವ ವಿಷಯದ ಬಗ್ಗೆ ಮಾತಾಡೋಣ. ಮೋಸ. ಹೌದು, ಮೋಸ. ಯಾರಾದರೂ ನಮಗೆ ಮೋಸ ಮಾಡಿದಾಗ ಏನಾಗುತ್ತೆ? ನಾವು ನಂಬಿದ ವ್ಯಕ್ತಿಯಿಂದ ಮೋಸವಾದಾಗ ಅದು ನಮ್ಮ ಮನಸ್ಸಿಗೆ, ಆತ್ಮಕ್ಕೆ ತುಂಬ ದೊಡ್ಡ ಆಘಾತ ನೀಡುತ್ತದೆ. ನಾವು ಶೂನ್ಯವಾಗಿ ಬಿಟ್ಟೆವು ಅನ್ನಿಸುತ್ತದೆ. ಆ ಸಮಯದಲ್ಲಿ ಬಹಳಷ್ಟು ಜನ ಕುಗ್ಗುತ್ತಾರೆ. ಅವರು ತಕ್ಷಣವೇ ಚಿಂತಿಸುತ್ತಾರೆ, ನಾನೇನು ತಪ್ಪು ಮಾಡಿದೆ ಅಂತ. ಇಲ್ಲ ಸ್ನೇಹಿತರೆ, ಮೋಸವು ಯಾವಾಗಲೂ ನಿಮ್ಮ ತಪ್ಪಿನಿಂದ ಆಗುವುದಿಲ್ಲ. ಕೆಲವರು ಬೇರೆಯವರ ಶ್ರದ್ಧೆಯನ್ನು ದುರುಪಯೋಗಪಡಿಸಿಕೊಳ್ಳುತ್ತಾರೆ. ಅದರಲ್ಲಿ ನಿಮ್ಮದಾಗಿರೋ ತಪ್ಪೇನೂ ಇಲ್ಲ. ಆದರೆ ಒಂದು ವಿಷಯ ಸ್ಪಷ್ಟ, ಮೋಸವು ನಮಗೆ ಹೊಸ ಪಾಠ ಕಲಿಸುತ್ತದೆ. ಆ ಪಾಠವೇನೆಂದರೆ, ಯಾವಾಗಲೂ ಹೊರಗಿನ ಜಗತ್ತಿನ ಮೇಲೆ ಮಾತ್ರ ನಂಬಿಕೆ ಇಡಬೇಡಿ. ಮೊದಲು ನಿಮ್ಮ ಮೇಲೆ ನೀವು ನಂಬಿಕೆ ಇಡಿ. ಯಾವತ್ತು ಯಾರೋ ನಿಮ್ಮನ್ನು ಮೋಸ ಮಾಡಿದ್ದಾರೆ ಅಂದರೆ ಅದರಿಂದ ನೀವು ತಕ್ಷಣವೇ ಮುರಿದು ಹೋಗಬೇಡಿ. ಬದಲಾಗಿ ಅದನ್ನು ಒಂದು ಅವಕಾಶವಾಗಿ ಪರಿಗಣಿಸಿ. ನಿಮ್ಮ ಶಕ್ತಿ, ನಿಮ್ಮ ಸಾಮರ್ಥ್ಯವನ್ನು ತೋರಿಸುವ ಅವಕಾಶ. ಮೋಸ ನಿಮ್ಮನ್ನು ತಡೆಯಬಹುದು, ಆದರೆ ನೀವು ಹೇಗಾದರೂ ಮುಂದುವರಿಯಲೇಬೇಕು. ನೀವು ಮೋಸದ ನೋವನ್ನು ನಿಭಾಯಿಸಲು ಮತ್ತೆ ದಡ ಸೇರಲು ಎರಡು ವಿಚಾರಗಳು ಮುಖ್ಯ. ಮೊದಲನೇದು ನಿಮ್ಮ ಮೇಲೆ ನಂಬಿಕೆ, ಎರಡನೇದು ನಿಮ್ಮ ಗುರಿಯ ಮೇಲೆ ಫೋಕಸ್. ಈ ಸಮಯದಲ್ಲಿ ಬೇರೆಯವರ ಅಭಿಪ್ರಾಯಕ್ಕೆ ಹೆಚ್ಚಾಗಿ ಮಹತ್ವ ಕೊಡಬೇಡಿ. ನಿಮ್ಮ ಕನಸುಗಳ ಕಡೆ ನೋಡಿ, ನಿಮ್ಮ ಸಾಧನೆಗಳ ಬಗ್ಗೆ ಚಿಂತಿಸಿ. ಪ್ರತಿ ಬಾರಿ ನಿಮಗೆ ಮೋಸವಾಗುವಾಗ ಅದನ್ನು ಒಂದು ಸಿಕ್ಕಾಪಟ್ಟೆ ದೊಡ್ಡ ಪಾಠವಾಗಿ ಪರಿಗಣಿಸಿ. ಹೌದು, ಮೊದಲು ನೋವು, ಹತಾಶೆ ಬರುತ್ತದೆ. ಆದರೆ ಅಷ್ಟರಲ್ಲೇ ನಿಲ್ಲಬೇಡಿ. ಆ ನೋವನ್ನು ನಿಮಗೆ ಎಳೆಯುತ್ತಾ ಬಿಡಿ. ಅದನ್ನು ನಿಮ್ಮ ಇಂಧನ ಮಾಡಿ ಮುಂದೆ ಓಡಿ. ಅದೆಲ್ಲ ಕಷ್ಟದ ನಡುವೆ ನೀವು ಕಲಿಯುವ ಪಾಠವೇ ನಿಮ್ಮನ್ನು ನಾಳೆಯ ಯಶಸ್ವಿಯಾಗಿ ರೂಪಿಸುತ್ತದೆ. ನಿಮ್ಮ ಜೀವನದಲ್ಲಿ ಏನು ಬೇಡ? ಬಾಳಿನಲ್ಲಿ ನಕಾರಾತ್ಮಕ ಎನರ್ಜಿ ಬೇಡ. ಮೋಸ ಮಾಡಿದವರ ಮೇಲೆ ಪ್ರತೀಕಾರವೂ ಬೇಡ. ಅವರ ಬಗ್ಗೆ ಇನ್ನಷ್ಟು ಯೋಚನೆಯೂ ಬೇಡ. ಅವರ ಮೇಲೆ ದಯವಿಟ್ಟು ಕ್ಷಮೆ ಮಾಡಿ, ಆದರೆ ಮರಳಿ ನಂಬಬೇಡಿ. ಏಕೆಂದರೆ ಕ್ಷಮೆ ಕೊಡುವುದು ನಿಮ್ಮ ಮನಸ್ಸಿಗೆ ಶಾಂತಿ ಕೊಡಲು. ಅವರ ವರ್ತನೆ ನಿಮ್ಮ ಮೇಲೆ ನಿರ್ವಹಣೆಯಾಗಬಾರದು. ಬದುಕಿನಲ್ಲಿ ಯಾವಾಗಲೂ ಮುಂದೆ ನೋಡಬೇಕೇ ಹೊರತು ಹಿಂತಿರುಗಿ ನೋಡುವುದಲ್ಲ. ಮೋಸ ಮಾಡಿದವನು ನಿಮ್ಮನ್ನು ದೂರ ಮಾಡಿದ್ದಾನೆ ಅಂದರೆ ದೇವರು ನಿಮ್ಮ ಮುಂದಿನ ಹಾದಿಯಲ್ಲಿ ಮತ್ತೊಬ್ಬನನ್ನು ಸೇರಿಸುತ್ತಿದ್ದಾನೆ. ನೀವು ನೋಡಲೇಬೇಕು, ಕಾಯಬೇಕು, ವಿಶ್ವಾಸ ಇಡಬೇಕು. ಇಡೀ ಜಗತ್ತು ನಿಮ್ಮ ವಿರುದ್ಧ ಹೋದರೂ ನಿಮ್ಮ ಮೇಲೆ ನಂಬಿಕೆ ಇಟ್ಟರೆ ಸಾಕು. ಆ ನಂಬಿಕೆಯ ಶಕ್ತಿ ನಿಮ್ಮನ್ನು ಎದ್ದು ನಿಲ್ಲುವಂತೆ ಮಾಡುತ್ತದೆ. ನಿಮ್ಮೆಲ್ಲರಿಗೂ ಕೇಳುತ್ತೇನೆ, ನಿಮ್ಮ ಗುರಿಗಳೇನು, ಕನಸುಗಳೇನು? ಅದನ್ನು ಸಾಧಿಸಲು ಯಾರ ಸಹಾಯ ಬೇಕಿದೆ? ಯಾರ ಒಪ್ಪಿಗೆ ಬೇಕು? ಯಾರ ವಿಶ್ವಾಸ ಬೇಕು? ಯಾವುದೂ ಬೇಡ. ನಿಮ್ಮ ಬಲ, ನಿಮ್ಮ ಶ್ರಮ ಮತ್ತು ನಿಮ್ಮ ಸಂಕಲ್ಪ ಸಾಕು. ಮೋಸ ಮಾಡಿದವರನ್ನು ಬಿಟ್ಟು ಬಿಡಿ. ನಿಮ್ಮ ಆಸೆಗೆ, ನಿಮ್ಮ ಗುರಿಗೆ, ನಿಮ್ಮ ಹೆಜ್ಜೆಗೆ ಧ್ವನಿ ನೀಡಿ. ಹಲವು ಬಾರಿ ನಾವು ಜ್ಞಾನವನ್ನು ಪುಸ್ತಕಗಳಲ್ಲಿ ಹುಡುಕುತ್ತೇವೆ, ಆದರೆ ಜೀವನದ ಶ್ರೇಷ್ಠ ಪಾಠಗಳು ನೋವಿನಿಂದ ಬರುತ್ತವೆ. ಮೋಸವೇ ಅಂತಹ ಒಂದು ಪಾಠ.
ಇವತ್ತು ಮೋಸ ನಿಮಗೆ ಕಠಿಣವಾಗಿ ತೋರಬಹುದು, ಆದರೆ ನಾಳೆಯ ನಿಮ್ಮ ಗೆಲುವಿನಲ್ಲಿ ಅದು ಒಂದು ಪುಟ ಮಾತ್ರ. ಅದನ್ನು ಮರೆಮಾಚಿಬಿಡಿ, ಮುಂದೆ ಓದಿ. ನೀವು ಸೋತಿದ್ದೀರಾ? ಹೇಳಿ. ನಿಮ್ಮ ಹೃದಯ ಮುರಿದು ಹೋಗಿದೆಯಾ? ಮತ್ತೆ ಕಟ್ಟಿಕೊಳ್ಳಿ. ಯಾರಾದರೂ ನಗುತ್ತಾ ನಿಮ್ಮ ನೋವನ್ನು ನೋಡುತ್ತಿದ್ದಾರೆಯಾ? ಅವರ ಮುಂದೆ ಗೆದ್ದು ತೋರಿಸಿ. ಇದು ನನ್ನಿಂದ ನಿಮ್ಮೆಲ್ಲರಿಗೂ ಒಂದು ವಿನಂತಿ. ಮೋಸ ಮಾಡಿದವರಿಗೆ ಧನ್ಯವಾದ ಹೇಳಿ, ಏಕೆಂದರೆ ಅವರು ನಿಮಗೆ ನಿಮ್ಮ ನಿಜವಾದ ಶಕ್ತಿಯನ್ನು ತೋರಿಸುತ್ತಾರೆ. ನೀವು ದೊಡ್ಡ ಗುರಿಗಳನ್ನು ಸಾಧಿಸಿ ದೊಡ್ಡ ವ್ಯಕ್ತಿಯಾಗಲು ಹುಟ್ಟಿದ್ದೀರಿ. ಮೋಸ, ಅಸಾಧನೆ, ಸೋಲು ಎಲ್ಲವೂ ತಾತ್ಕಾಲಿಕ. ನಿಮ್ಮ ಸಂಕಲ್ಪ, ನಿಮ್ಮ ಪರಿಶ್ರಮ ಶಾಶ್ವತ. ನಿಮ್ಮ ಕನಸುಗಳನ್ನು ಮತ್ತೆ ಹಿಡಿದುಕೊಳ್ಳಿ, ಮುನ್ನಡೆಯಿರಿ, ಜಯವನ್ನು ವಶಪಡಿಸಿಕೊಳ್ಳಿ. ಧನ್ಯವಾದಗಳು.